Front back all over T ಶರ್ಟಲ್ಲಿ ಆ ಫ್ಯಾಬ್ರಿಕ್ ಜನ ಹೇಳ್ತಾರೆ ಸರ್ ಸಿಕ್ಸ್ ಎಕ್ಸೆಲ್ ಹೆಂಗೆ ಯೂಸ್ ಆಗುತ್ತೆ? New concept, new design, new variety, new ಆರ್ಟಿಕಲ್ಗಳು Ajit zone prefer ಮಾಡ್ತಾರೆ. ಸ್ಟೇಷನ್ ಮೇಲೆ ಇದ್ದಾವೆ. ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಟಿ ಶರ್ಟ್ ನೋಡಿ, short T shirt, button type concept, imported fabric ಆರ್ಟಿಕಲ್ಗಳು, unique ಚಾಪ್ಟರ್ಗಳು, new ಕಾನ್ಸೆಪ್ಟಲ್ಲಿ winter summer ನಿಮಗೆ ಯಾವ ಕಲೆಕ್ಷನಲ್ಲಿ ಬೇಕಾಗಿದೆ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone private ಲಿಮಿಟೆಡಿಂದ. Last ವಿಡಿಯೋಲಿ ಎಷ್ಟು ಜನ ಕಮೆಂಟ್ ಕಳಿಸಿದ್ದಾರೆ ಸರ್ ಕೊರಿಯನ್ ಪ್ರಾಡಕ್ಟಲ್ಲಿ ಏನು ಡಿಸೈನ್ಸ್ಗಳು ಇದಾವೆ. ನಾನು ಬರೀ ಎರಡು ಐಟಮ್ ಆ ವಿಡಿಯೋಲಿ ನಿಮಗೆ ಶೋ ಮಾಡಿದ್ದೀನಿ. ಬಟ್ ಈ ಸಲ ನಿಮಗೆ ಐವತ್ತು ಪ್ಲಸ್ ಡಿಸೈನ್ಸ್ಗಳು ಕೊರಿಯನ್ ಪ್ಯಾಟರ್ನಲ್ಲಿ ನಾನು ಶೋ ಮಾಡ್ತೀನಿ. ಆ ವಿಡಿಯೋ ಲಾಸ್ಟ್ ತಕ್ಷಣ ನೋಡಿ ಕೊರಿಯನಲ್ಲಿ ಎಷ್ಟು ಡಿಸೈನರ್ ಪ್ಯಾಟರ್ನ್ ಇದ್ದಾವೆ. Uncommon article, uncommon design, new concept, new fabric, new ಆರ್ಟಿಕಲ್ಗಳು. Sizes ಕೂಡ ಎಮ್ ಟು ನಿಮಗೆ ಸಿಕ್ಸ್ ಎಕ್ಸ್ ಎಲ್ ಬೇಕಾಗಿದೆ. ನಾನು ಲೈವ್ ಆಗಿ ತೋರಿಸ್ತೀನಿ ಸಿಕ್ಸ್ ಎಕ್ಸ್ ಎಲ್ ಹೆಂಗೆ ಯೂಸ್ ಆಗುತ್ತೆ ಅಂದರೆ. ಆ ವಿಡಿಯೋ ನೋಡಿಬಿಟ್ಟು ಆಮೇಲೆ ನೀವು ಪರ್ಚೇಸ್ ಮಾಡಿ. ಫಸ್ಟ್ ಆರ್ಟಿಕಲ್ಗಳು ಶೋ ಮಾಡ್ತಾಯಿದ್ದೀನಿ ಕೊರಿಯನ್ ಪ್ಯಾಟರ್ನಲ್ಲಿ, front back all over T ಶರ್ಟಲ್ಲಿ. ಆ ಫ್ಯಾಬ್ರಿಕ್ ಜನ ಹೇಳ್ತಾರೆ ಸರ್ ಸಿಕ್ಸ್ ಎಕ್ಸ್ ಎಲ್ ಹೆಂಗೆ ಯೂಸ್ ಆಗುತ್ತೆ, ತೋರಿಸಲ್ಲ ನೋಡಿ. ಎಮ್ ಸೈಜ್ ಫರ್ಮಾ ಇದ್ದಾವೆ, L, X L, double X L, three X L, ಎಷ್ಟು ಸ್ಟ್ರೆಚಬಲ್ ಬೇಕಾಗಿದೆ ನೀವು ಆರಾಮಾಗಿ ಅಷ್ಟನ್ ಸ್ಟ್ರೆಚಬಲ್ ಆರಾಮಾಗಿ ಒಂದು ಪೀಸ್ಗೆ ಮಾಡ್ಬೋದು. ಯಾಕೆ ಆ ಥರ ಕಲೆಕ್ಷನ್ಗಳು ಅಜೀತ್ ಝೋನ್ ಪ್ರಿಪೇರ್ ಮಾಡಿದ್ದಾರೆ ಕೊರಿಯನ್ ಕಲೆಕ್ಷನ್ನಲ್ಲಿ. ಆರ್ಟಿಕಲ್ಗಳು ನೋಡ್ತೀರಾ ವೆಸ್ಟರ್ನ್ ಟಾಪ್ ಕಲೆಕ್ಷನಲ್ಲಿ new new pattern, new new ಡಿಸೈನ್ಸ್ಗಳು. ನೀವು ಬರೀ ಆರ್ಟಿಕಲ್ಗಳು ನೋಡಿ, ವೆರೈಟಿಗಳು ನೋಡಿ, ಶಾರ್ಟ್ ಟಾಪಲ್ಲಿ ಕಲೆಕ್ಷನ್ಗಳು ನೋಡಿ, new concept, new design, new variety, new ಆರ್ಟಿಕಲ್ಗಳು Ajit zone prefer ಮಾಡ್ತಾರೆ ನಿಮಗೆ ಕೊಡೋಕ್ಕೆ. ಯಾಕೆ ಅಜೀತ್ ಝೋನಲ್ಲಿ ಅಷ್ಟೊಂದು ವೆರೈಟಿ ಇದ್ದಾವೆ. ಅಜೀತ್ ಝೋನಲ್ಲಿ ವಿಂಟರ್ ಕಲೆಕ್ಷನಲ್ಲಿ ಕಾನ್ಸೆಪ್ಟ್ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಪ್ಯೂರ್ ಮಖ್ಮಲ್ ಮೇಲೆ ಫ್ಯಾಬ್ರಿಕ್ ನೋಡಿ, ಡಿಸೈನ್ಸ್ಗಳು ನೋಡಿ, ಪ್ಯೂರ್ ಮಖ್ಮಲ್ ಮೇಲೆ ಆ ಥರ ರೇಂಜ್. ಅದೇ ಕಾನ್ಸೆಪ್ಟ್ ನಿಮಗೆ ನೂರ ಐವತ್ತು ನೂರ ಇಪ್ಪತ್ತಲ್ಲಿ ನಾನು ಕೊಟ್ಟರೆ ಹೆಂಗಿದೆ, ಡಿಸೈನ್ಸ್ಗಳು ಕೊಟ್ಟರೆ ಹೆಂಗಿರುತ್ತೆ, ವೆರೈಟಿ ವೈಸ್ ಕೊಟ್ಟರೆ ಹೆಂಗಿರುತ್ತೆ, ಆ ಥರ ಡಿಸೈನ್ಸ್ಗಳು ಕೊರಿಯನ್ ಕಲೆಕ್ಷನ್ನಲ್ಲಿ ಮಾರ್ಕೆಟಲ್ಲಿ ಯಾರೂ ನಿಮಗೆ ಆ ರೇಂಜಲ್ಲಿ ಸಪ್ಲೈ ಮಾಡಲ್ಲ. ಬಟ್ ಅಜೀತ್ ಝೋನ್ ನಿಮಗೆ ರೇಂಜ್ ವೈ ಆರ್ಟಿಕಲ್ಗಳು ರೆಗ್ಯುಲರ್ ಕೊಡ್ತಾರೆ. ಅಜೀತ್ ಝೋನ್ ನಿಮಗೆ ರೇಂಜ್ ವೈ ಪ್ರಾಡಕ್ಟ್ಗಳು ನಿಮಗೆ ಕೊಡ್ತಾರೆ. ಅಜೀತ್ ಝೋನ್ ರೇಟ್ ವೈಸ್ ಆರ್ಟಿಕಲ್ಗಳು ಕಸ್ಟಮರ್ಗಳಿಗೆ ಕೊಡ್ತಾರೆ. ಅದಕ್ಕೇ ಸೆವೆಂಟಿ ಫೈವ್ ತೌಸಂಡ್ ಪ್ಲಸ್ ಕಸ್ಟಮರ್ಗಳು ಅಜೀತ್ ಝೋನಲ್ಲಿ ರಿಪೀಟ್ ಇದ್ದಾವೆ. ಒಂದೇ ರೀಸನ್ ಇದ್ದಾವೆ ಅಜೀತ್ ಝೋನ್ದು, ಸೆವೆಂಟಿ ಫೈವ್ ಪ್ಲಸ್ ಕಸ್ಟಮರ್ಗಳು ಅಜೀತ್ ಝೋನಲ್ಲಿ ರಿಪಿಟೇಷನ್ ಮೇಲೆ ಇದ್ದಾವೆ. ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಟಿ ಶರ್ಟ್ ನೋಡಿ, short T shirt, button type concept, imported fabric, stretchable ನೋಡಿ, ಎಮ್ ಟು ಡಬಲ್ ಎಕ್ಸ್ L ಆರಾಮಾಗಿ ಒಂದು ಸಿಂಗಲ್ ಕಾನ್ಸೆಪ್ಟ್ ನೀವು ತೊಗೊಂಡು ಯೂಸ್ ಮಾಡ್ಬೋದು. ಆ ಥರ ಕಲೆಕ್ಷನ್, ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ನಿಮಗೆ ಮಾರ್ಕೆಟಲ್ಲಿ ನೋಡೋಕ್ಕೆ ಸಿಗಲ್ಲ. ಬಟ್ ಅಜೀತ್ ಝೋನ್ ನಿಮಗೆ ಕೊರಿಯನಲ್ಲಿ popcorn fabric, new new ಫ್ಯಾಬ್ರಿಕಲ್ಲಿ imported ಆರ್ಟಿಕಲ್ಗಳು, ಆ ಥರ ಡಿಸೈನರ್ ಪೀಸಸ್, ಡಿಸೈನರ್ ಕಾನ್ಸೆಪ್ಟ್ಗಳು ಫ್ಯಾಬ್ರಿಕಲ್ಲಿನೇ ನಿಮಗೆ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ನಿಮಗೆ ಅಜಿತ್ ಝೋನ್ ಕೊಟ್ಬಿಡ್ತಾರೆ. ಯಾಕೆ ಆ ವಿಡಿಯೋಲಿ ನಾನು ಪರ್ಟಿಕ್ಯುಲರ್ಲಿ ಡಿಸೈನ್ ಶೋ ಮಾಡ್ತಾ ಇಲ್ಲ, ಒಂದು ಯುನೀಕ್ ಆರ್ಟಿಕಲ್ಗಳು, ಯುನೀಕ್ ಚಾಪ್ಟರ್ಗಳು, ನ್ಯೂ ಕಾನ್ಸೆಪ್ಟಲ್ಲಿ ವಿಂಟರ್ ಸಮ್ಮರ್ ನಿಮಗೆ ಯಾವ ಕಲೆಕ್ಷನಲ್ಲಿ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ ವೈಸ್ ಆರ್ಟಿಕಲ್ಗಳು ನಿಮಗೆ ಸಿಗ್ಬಿಡುತ್ತೆ. ಫ್ಯಾಬ್ರಿಕ್ ಕೂಡ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ಸಾಫ್ಟ್ ಮಟೀರಿಯಲಲ್ಲಿ ಸಾಫ್ಟ್ ಮಟೀರಿಯಲಲ್ಲಿ ನಿಮಗೆ ಡೈಲಿ ವೇರ್, ಪಾರ್ಟಿ ವೇರ್ ಯಾವ ಥರ ಯೂಸ್ ಮಾಡೋಕ್ಕೆ ಬೇಕಾಗಿದೆ ಆರಾಮಾಗಿ ನೀವು ಎಲ್ಲ ಪ್ಯಾಟರ್ನ್ಸ್ಗಳು ಅಲ್ಲಿ ನಿಮಗೆ ಯೂಸ್ ಮಾಡ್ಬೋದು. ಬಟ್ ಕಲೆಕ್ಷನ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ, ಕೊರಿಯನಲ್ಲಿ ನಾನು ಪರ್ಟಿಕ್ಯುಲರ್ ಡಿಸೈನ್ಸ್ಗಳು ಎಷ್ಟಿದಾವೆ ಶೋ ಮಾಡಲ್ಲ. ಆರ್ಟಿಕಲ್ಗಳು ನೋಡಿ, ಸರೋಸ್ಕಿಯಲ್ಲಿ ಕಾನ್ಸೆಪ್ಟ್ ಡಿಸೈನರ್ ಪ್ಯಾಟರ್ನ್ ಆಗಿದೆ. ನೆಕ್ಸ್ಟ್ ಕಾನ್ಸೆಪ್ಟ್ ನೀವು ನೋಡ್ತೀರಾ, ಇನ್ನೂ ಒಂದು ಯೂನಿಕ್ ಕಾನ್ಸೆಪ್ಟ್, ಆ ಥರ designer, new new pattern, new new concept, new new variety Ajit Zone ನಿಮ್ಗೋಸ್ಕರ ತೊಗೊಂಡು ಬರ್ತಾನೆ ಇರುತ್ತೆ. ಆ ಥರ ಟೆಡಿ ಬೇರ್ ಜೊತೆಗೆ ನ್ಯೂ ಪ್ಯಾಟರ್ನ್, ಇನ್ನು ಆಫ್ ಶೋಲ್ಡರ್ ಸ್ಲೀವ್ಸಲ್ಲಿ ಕಾನ್ಸೆಪ್ಟ್, ಜೇಬ್ರಾ ಪಟ್ಟ ಅಲ್ಲಿ ಕಾನ್ಸೆಪ್ಟ್. ಅದು ಬರೀ ನಾನು ನಿಮಗೆ ವೆರೈಟಿ ತೋರಿಸ್ತಾ ಇದ್ದೀನಿ. ನಮ್ಮ ಕೆಪಾಸಿಟಿ ಎಷ್ಟಿದಾವೆ, ಆ ಸಾವಿರದ ಐನೂರು ಪ್ಲಸ್ ಡಿಸೈನ್ಸ್ಗಳು ನಿಮಗೆ ಕೊರಿಯನ್ ಪ್ಯಾ ಕೊರಿಯನ್ ಕಾನ್ಸೆಪ್ಟಲ್ಲಿ ಬೇಕಾಗಿದೆ. ಕೊರಿಯನ್ ಪರ್ಟಿಕ್ಯುಲರ್ಲಿ ಡಿಮಾಂಡಲ್ಲಿ ಬರೀ ಹೆಸರು ಇದ್ದಾವೆ. ಮುಂದೆ ಟರ್ಕಿಶ್ ಫ್ಯಾಬ್ರಿಕ್ ಮೇಲೆ ಆರ್ಟಿಕಲ್ಗಳು ಹೋಗ್ತಾ ಇತ್ತು, ಇವಾಗ ಕೊರಿಯನಲ್ಲಿ ಡಿಸೈನ್ಸ್ಗಳು ನಾನು ಶೋ ಮಾಡ್ತಾ ಇದ್ದೀನಿ. ಕೊರಿಯನಲ್ಲಿ ವೆರೈಟಿ ಎಷ್ಟೆಷ್ಟು ಇದ್ದಾವೆ, ಏನೇನು ಕಾನ್ಸೆಪ್ಟ್ ಇದ್ದಾವೆ, ಏನೇನು ವೆರೈಟಿ ಇದ್ದಾವೆ, ಆ ಥರ ಯುನೀಕ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಅಜಿತ್ ಝೋನ್ ಕೊಟ್ಬರ್ತಾರೆ. ಆ ಥರ ಡಿಸೈನ್ಸ್ಗಳು ಪರ್ಚೇಸಿಂಗ್ ಮಾಡೋಕ್ಕೆ ನಿಮಗೆ ಒಂದೇ ಫ್ಯಾಕ್ಟ್ರಿ, ಒಂದೇ ಜಾಗ, ಒಂದೇ ಹಬ್ಬಲ್ಲಿ ಬರಬೇಕಾಗಿದೆ. ಅಲ್ಲಿ ಅಜಿತ್ ಝೋನಲ್ಲಿ ಯಾಕೆ ಕಾನ್ಸೆಪ್ಟ್ ಇನ್ನೂ ಇದ್ದಾವೆ, ವೆರೈಟಿ ಇನ್ನೂ ಇದ್ದಾವೆ, ಪ್ಯಾಟರ್ನ್ಸ್ಗಳು ಇನ್ನೂ ಇದ್ದಾವೆ. ಯಾಕೆ ಆ ವಿಡಿಯೋ ನಾನು ಶೋ ಮಾಡೋಕ್ಕೆ ನಾನು ಲಾಸ್ಟ್ ತಕ್ಷಣ ಎಷ್ಟು ಡಿಸೈನ್ಸ್ಗಳು ಇದ್ದಾವೆ ಎಲ್ಲ ವೆರೈಟಿ ವೈಸ್ ಆರ್ಟಿಕಲ್ಗಳು ಶೋ ಮಾಡ್ತೀನಿ. ಆ ಥರ ಇಂಪೋರ್ಟೆಡ್ ಬೇಸ್ ಮೇಲೆ ನ್ಯೂ ಟ್ರೆಂಡೇಬಲ್ ಐಟಮ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.